Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಗ್ಯಾಸ್ ಕನೆಕ್ಷನ್ನಲ್ಲಿ ನಿಮಗೆ subsidyamount ಸಿಗುತ್ತೆ. ಎಲ್ ಪಿ ಜಿ ಆಗಿರ್ಬೋದು, ಭರತ್ ಆಗಿರ್ಬೋದು, ಇಂಡೇನ್ ಆಗಿರ್ಬೋದು, ಹಾಗೆ ಹೆಚ್ ಪಿ ಆಗಿರ್ಬೋದು, ಯಾವುದೇ ಗ್ಯಾಸ್ ಸಿಲಿಂಡರ್ ನೀವು ತಗೊತಾ ಇದ್ರೆ ಅದ್ರ ಮೇಲೆ ನಿಮಗೆ subsidyamount ಸಿಗುತ್ತೆ ಅಂತ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸಿದ್ದೆ. ಹಾಗಿದ್ರೆ ಬನ್ನಿ, ಏನಪ್ಪ ವಿಷಯ ಅಂತ ತಿಳ್ಕೊಳ್ಳೋಣ, ಅದಕ್ಕೆ ಏನೇನು ದಾಖಲಾತಿಗಳು ಬೇಕು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ವಿಡಿಯೋನ ಶೇರ್ ಮಾಡಿ, because ಎಲ್ರಿಗೂ ಯೂಸ್ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ subsidyamount ಹೇಗೆ ಬ ಬಂದಿದೆ ಇಲ್ವಾ ಚೆಕ್ ಮಾಡೋದನ್ನ ನಾನು ನಿಮಗೆ ಹೇಳಿದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಅದಕ್ಕೆ ಏನೇನು ದಾಖಲೆಗಳು ಕೊಡಬೇಕು, ದಾಖಲಾತಿಗಳನ್ನ ಕೊಡಬೇಕು, ಮೀನ್ಸ್ ಡಾಕ್ಯುಮೆಂಟೇಶನ್ನ ಏನೇನು ಕೊಡಬೇಕು ನೀವು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಬ್ಸಿಡಿ ಅಮೌಂಟ್ಗೆ ಯಾರು ಇನ್ನೂ ಅಪ್ಲೈ ಮಾಡಿಲ್ವೋ ಅಂಥವರಿಗೆ ಈ documents required. ಹೋಗಿ ನೀವು ಎಲ್ಲಿ ಗ್ಯಾಸ್ ಕನೆಕ್ಷನ್ನ ತಗೊಂಡಿರ್ತೀರೋ ಅಲ್ಲಿ ಹೋಗಿ ನೀವು ಸಬ್ಸಿಡಿ ಅಮೌಂಟಿಗೆ ಈ ಒಂದು ಡಾಕ್ಯುಮೆಂಟ್ಸ್ನ ಕೊಟ್ಟು ಅಪ್ಲೈ ಮಾಡ್ಬೋದು. ಓಕೆ, ಬನ್ನಿ ಹಾಗಿದ್ರೆ ಮೊದಲನೇ ಡಾಕ್ಯುಮೆಂಟ್ ಏನಪ್ಪಾ ಅಂತ ಅಂದ್ರೆ, ಮೊದಲನೇದಾಗಿ ನೀವು ಗ್ಯಾಸ್ ಕನೆಕ್ಷನ್ ಪಡ್ಕೊಂಡಿದ್ದೀರಲ್ಲ, ಆ ಆಫೀಸ್ಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡ್ನ ಕೊಡಬೇಕು. Aadhaar card must and should ಬೇಕೇ ಬೇಕು. ನೀವು ಸಬ್ಸಿಡಿ ಅಮೌಂಟ್ನ ಪಡ್ಕೊಂತೀವಿ ಅಂದರೆ ಆಧಾರ್ ಕಾರ್ಡ್ನ ಕೊಡಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಜೆರಾಕ್ಸ್ನ ಕೂಡ ಕೊಡಬೇಕಾಗತ್ತೆ. ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಜೆರಾಕ್ಸ್ ಕೊಟ್ಟರೆ ತಾನೇ ನಿಮಗೆ subsidyamount ಹಾಕೋಕ್ಕಾಗೋದು. ಸೊ ಅದಕ್ಕೋಸ್ಕರ ಪಾಸ್ಬುಕ್ ಅಂದರೆ ಫ್ರಂಟ್ ಪೇಜ್ ಇರುತ್ತಲ್ಲ, ಅಕೌಂಟ್ ನಂಬರ್ ಇರುತ್ತಲ್ಲ, ಅದು ಜೆರಾಕ್ಸ್ ಕೂಡ ಒಂದು ಕಾಪಿ ನೀವು ಕೊಡಬೇಕಾಗತ್ತೆ. ಹಾಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಕೊಡಬೇಕಾಗತ್ತೆ. ಮೀನ್ಸ್ ನೀವು ಬ್ಯಾಂಕಲ್ಲಿ ಏನು ಟ್ರಾನ್ಸಾಕ್ಷನ್ ನಡೆಸಿರ್ತೀರೋ ಸೊ ಅದೊಂದು ಸ್ಟೇಟ್ಮೆಂಟ್ ಕೂಡ ಒಂದು ಜೆರಾಕ್ಸ್ ಕಾಪಿನ ಕೊಡಬೇಕಾಗತ್ತೆ. ಅದಾದ್ಮೇಲೆ ನೀವು ಸರ್ಟಿಫಿಕೇಟ್ ಇಸ್ಕೊಂಡಿರ್ತೀರಲ್ಲ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ, ಮೀನ್ಸ್ ಗ್ಯಾಸ್ ಕನೆಕ್ಷನ್ ತಗೋಬೇಕಾದ್ರೆ ಒಂದು ಫಾರ್ಮ್ನ ಕೊಟ್ಟಿರ್ತಾರೆ, ಆ ಫಾರ್ಮ್ ಕೂಡ ನೀವು ತಗೊಂಡೋಗಿ ಕೊಡ್ಬೇಕಾಗತ್ತೆ. ಅದಾದ್ಮೇಲೆ ಬ್ಲೂ ಬುಕ್, ಅಂದ್ರೆ ನಿಮ್ಗೆ ಒಂದು ಬುಕ್ ಕೊಟ್ಟಿರ್ತಾರೆ ಗ್ಯಾಸ್ ಕನೆಕ್ಷನ್ ಕೊಡ್ಬೇಕಾದ್ರೆ ಒಂದ್ ಚಿಕ್ಕದಾಗಿ ಬ್ಲೂ ಬುಕ್ ಕೊಟ್ಟಿರ್ತಾರೆ. ಸೊ ಆ ಬುಕ್ಕನ್ನ ಕೂಡ ತಗೊಂಡೋಗ್ಬೇಕಾಗತ್ತೆ. ಇದಾದ್ಮೇಲೆ ಎರಡ್ ಇನ್ನೊಂದ್ ಸ್ವಲ್ಪ ಬಂದ್ಬಿಟ್ಟು ಕ್ಯಾಶ್ ಮೆಮೊ. ಕ್ಯಾಶ್ ಮೆಮೊ ಅಂದ್ರೆ ನೀವು ಸಿಲಿಂಡರ್ ತಗೋಬೇಕಾದ್ರೆ ಅವರು ಒಂದು ಚಿಕ್ಕ ಬಿಲ್ ತರ ಕೊಟ್ಟಿರ್ತಾರಲ್ಲ, ಸೊ ಆ ಒಂದು ಕ್ಯಾಶ್ ಮೆಮೊ ಕೂಡ ನೀವು ತಗೊಂಡೋಗಿ ಕೊಡ್ಬೇಕಾಗತ್ತೆ. ನೋಡಿದ್ರಲ್ಲ, ಇದಿಷ್ಟು ಡಾಕ್ಯುಮೆಂಟ್ಸ್ ಇತ್ತು ಅಂದ್ರೆ ನೀವು ಸಬ್ಸಿಡಿಗೆ ಅಪ್ಲೈ ಮಾಡ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಏನೇನ್ ಬೇಕು ಅಂತ. ಮೊದಲನೇದಾಗಿ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಜೆರಾಕ್ಸು, ಹಾಗೆ bank statement, certificate from distributors, ಹಾಗೆ ಬ್ಲೂ ಬುಕ್, ಕ್ಯಾಶ್ ಮೆಮೊ, ಹಾಗೆ ಆಧಾರ್ ಕಾರ್ಡ್. ಇದಿಷ್ಟು ಜೆರಾಕ್ಸು ಒಂದೊಂದು ಕಾಪಿನ ತಗೊಂಡೋಗಿ ಕೊಟ್ರೆ ನಿಮಗೆ L P G gas cylinder subsidy amount ನಿಮ್ಮ ಅಕೌಂಟಿಗೆ ಬಂದು ಸೇರುತ್ತೆ. ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ ನನ್ನ ಚಾನಲ್ನ. ಅಲ್ಲಿವರೆಗೂ thank you.